ಕಳೆದ 4 ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಮಾರಾಟವಾದ ಪತ್ರಕರ್ತರು. ಈಗ ಮಾರಾಟವಾದ ಪತ್ರಕರ್ತರ ಮುಖವಾಡವನ್ನು ಹೆಂಗೆ ಕಳಿಸಿ ಬೀಳಾಕತೈತೆ ಅನ್ನೋದು ಒಂದು ಸ್ಪಷ್ಟ ಜ್ವಲಂತ ಉದಾಹರಣೆಯೊಂದಿಗೆ ಬಂದಿದ್ದೀನಿ. ಈಗ ಸಂತೋಷ್ ಲಾಡನ್ನು ಯಾರೇ ಡಿಬೇಟ್ ಕರಿಯಾಕ ಅಂಜಾಕತ್ತಾರ್ರಿ ಮಾರಾಟವಾದ ಪತ್ರಕರ್ತರು. ಯಾಕಂದ್ರೆ ಸಂತೋಷ್ ಲಾಡ್ ಭಾಳ ಶಾನ್ಯ, ಭಾಳ ಇಂಗ್ಲೀಷ್ ಕಲ್ತಾವ, ಕನ್ನಡ ಬಲ್ಲ, ಆರ್ಥಿಕ ತಜ್ಞ, ಕೈಗಾರಿಕೋದ್ಯಮಿ, ಬಿಸ್ನೆಸ್ ಮ್ಯಾನ್, ರಾಜಕೀಯ ನಾಲೆಜ್, ಸಣ್ಣ ವಯಸ್ಸು, ಸ್ಮಾರ್ಟ್ ಹೀರೋ. ಕರೆದುಕೊಂಡು ಸರ್ ನೋಡೋನು, ಕೇಳ್ರಿ ಬೇಕಾದಾಗ ಬೆಂಕಿಗತೆ ಪ್ರಶ್ನೆ ದಡ ದಡಲ್ಲ ಉತ್ತರ ಕೊಟ್ಟ ನಿಮ್ಮ ಮುಖವಾಡ ಕಡಿಚಿ ಬೀಳಾಕತೈತಿ, ನೀವು ಪೆಂಗೆ ಆಗಾಕತ್ತೀರಿ. ಏನೋ ಯಪ್ಪ ಸಂತೋಷ್ ಲಾಡ್ನ ಕರೆದು ಹಿಂಗ್ಯಾಂಗಾತು ಇದು ಉಸಾಬರಿ ಅಂತೇಳಿ ಆ ಜ್ವಲಂತ ಉದಾಹರಣೆಗಳ ಕೆಲವು ಕ್ಲಿಪ್ಪಿಂಗ್ ಹಾಕಾಕತ್ತಾನ ನೋಡ್ರಿ. ಸಂತೋಷ್ ಲಾಡನ್ ಏನೋ ತಿಳ್ಕೊಂತಿದ್ರು ಜನ, ಎಲ್ಲರೂ ಹಂಗಾದಾರ ಬಿಡ ಕಾಂಗ್ರೆಸ್ನಾಗ ಯಥೋ ತಿದೋ ಮಾತಾಡಿ ಸಿಕ್ಕೊಂಡ್ಬೀಳ್ತಾವ ಅಂತೇಳಿ. ಹಂಗಾದ್ರೆ ಇನ್ನು ಸಂತೋಷ್ ಲಾಡನ್ ಕರೆಸ್ರಿ, ಪ್ರಿಯಾಂಕಾ ಖರ್ಗೆನ ಕರೆಸ್ರಿ. ಹಂಗಾದ್ರೆ ಕರ್ನಾಟಕ ರಾಜ್ಯದಾಗ ಎಲ್ಲ ಮಂತ್ರಿಗಳು ಹಿಂಗೆ ಸಂತೋಷ್ ಲಾಡ್ಗತೆ ಡಿಬೇಟ್ದಾಗ ಮತ್ತು ಈ ಬೆಂಕಿ ಉಗುಳುವ ಪತ್ರಕರ್ತರಿಗೆ ಸರಿಯಾದ ಉತ್ತರ ಕೊಡುವಲ್ಲಿ ಎಲ್ಲ ಮಂತ್ರಿಗಳು ತಯಾರಾಗ್ತೀರಿ. ನೀವು ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡಾಕತ್ತೀರಿ ಕಾಂಗ್ರೆಸ್ ಮಂತ್ರಿಗಳ, ನೀವು ಒಳ್ಳೊಳ್ಳೆಯ ಗ್ಯಾರಂಟಿ ಕೊಡಾಕತ್ತೀರಿ, ಬಡ ಜನರ ಬಗ್ಗೆ ಕಾಳಜಿ ಮಾಡಾಕತ್ತೀರಿ, ಶಿಕ್ಷಣ ಆರೋಗ್ಯ ಬಗ್ಗೆ ಒಳ್ಳೆ ಬಜೆಟ್ ಕೊಟ್ಟಿದ್ದೀರಿ, ರೈತಾಪಿ ಜನಕ್ಕೆ ಒಳ್ಳೆ ಬಜೆಟ್ ಕೊಟ್ಟಿದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಇಲಾಖೆಗಳಿಗೆ ಒಳ್ಳೊಳ್ಳೆ ಬಜೆಟ್ ಕೊಟ್ಟಿದ್ದೀರಿ. ಲೋಕೋಪಯೋಗಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಇಂಧನ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಅನೇಕ ಎಲ್ಲ ಇಲಾಖೆಗಳಿಗೂ ಸಹಿತ ಒಳ್ಳೊಳ್ಳೆ ಬಜೆಟ್ ಕೊಟ್ಟಿದ್ದೀರಿ. ಆ ಬಜೆಟದ ಸಾರಾಂಶ ಜನರಿಗೆ ತಲುಪಬೇಕಂದ್ರೆ ನೀವು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಹೋಗಬೇಕು. ಕಾಂಗ್ರೆಸ್ದವ್ರೆ, ನಿಮಗೆ ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ದೀನಿ. ನೀವು ಕೋಟ್ಯಾಂತರ ರೂಪಾಯಿ ಜಾಹೀರಾತುಗಳನ್ನು ಕೊಡಾಕತ್ತೀರಿ, ಅದು ಯಾರಿಗೆ ಮುಟ್ತಾ ಇಲ್ಲ. ಇಲ್ಲಿ ಸೋಷಿಯಲ್ ಮೀಡಿಯಾ ನಿಮಗೆ ಪುಕಟದಾಗ ನಿಮಗೆ ಪ್ರಚಾರ ಮಾಡಾಕತ್ತಾರ. ನೀವು ಮಾಡಿದಂಥ ಸಿದ್ಧಾಂತ, ನೀವು ಮಾಡಿದಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಇವತ್ತು ಮನೆ ಮನೆಗೆ ಮುಡ್ಸಾಕತ್ತಾರ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಎತ್ತಿ ಹಿಡಿತೀರಿ. ನೋಡಿದಿರಿ ಸಂತೋಷ ಲಾಡ್, ಹಂಗೆ ಎಲ್ಲ ಮಂತ್ರಿಗಳು ತಯಾರಾಗ್ರಿ. ಹಿಗ್ಗ ಮುಗ್ಗ ಸರಿಯಾದ ಸತ್ಯಾಂಶಗಳನ್ನು ಹೇಳ್ರಿ, ವಿಧಾನಸೌಧದಾಗೂ ಗರ್ಜಿಸ್ರಿ. ಹೊರಗೆ ಬಂದ ಮೇಲೂ ಏನು ಇವರು ಧರ್ಮದ ಅಂಗಲ ಬೆಂಕಿ ಆಡೋರ ಜೊತೆ ಸರಸ ಆಡಾಕತ್ತಾರ. ಅವ್ರಿಗೆ ಹಿಗ್ಗ ಮುಗ್ಗ ಕ್ವಶನ್ಗಳನ್ನು ಕೇಳಿ ಸ್ವತಃ ಪತ್ರಕರ್ತನೇ ಆದಂಥ ಸಂತೋಷ ಲಾಡ ಇವತ್ತು ರಾಜ್ಯಕ್ಕೆ ಒಬ್ಬ ಮಾದರಿ ಮಂತ್ರಿ, ಅವನೇ ಕಾರ್ಮಿಕ ಮಂತ್ರಿ ಸಂತೋಷ್ ಲಾಡ್. ಈ ಸಂತೋಷ್ ಲಾಡ್ ನಂಗೆ ಇನ್ನು ಎಲ್ಲರೂ ಕಲಿಬೇಕಲ್ಲ, ನೀವು ಕಲಿತೀರಿ ಉಳಿದಿದ್ದ ಮಂತ್ರಿಗಳ. ನೋಡ್ರಿ, ಎಲ್ಲರೂ ಹಿಂಗೆ ನಿಮ್ಮ ನಿಮ್ಮ ಜಿಲ್ಲೆದಾಗ ಹಿಂಗೆ ಹಿಂಗೆ ಮಾತಾಡಕ್ಕೆ ಕಲಿತ್ರಿ, ನಿಮ್ಮ ಸೋತು ಯಾವ ಬರೋದಿಲ್ಲ.
ಇನ್ನು ನಿಮ್ಮ ಕಾರ್ಯಕ್ರಮಗಳ ಜನೋಪಯೋಗಿ ಕಾರ್ಯಕ್ರಮಗಳಿಗೆ ಡ್ಯಾಮೇಜ್ ಮಾಡಾಕತ್ತಾರ. ನೀವು ಒಳ್ಳೊಳ್ಳೆ ಕೆಲಸ ಮಾಡಾಕತ್ತೀರಿ, ಅದನ್ನೂ ಸಹಿತ ಬೆಂಕಿ ಹಚ್ಚಾಕತ್ತಾರ. ನಿಮ್ಮನ್ನು ಕೊಲ್ಯಾಪ್ಸ್ ಮಾಡೋ ಸಲುವಾಗಿ ಅಲ್ಲಿ ಬ್ಯಾರೆ ಅಫೀಮ ತುಂಬಾಕತ್ತಾರ. ಹಂಗಾದ್ರೆ ಸಂತೋಷ್ ಲಾಡ್ಗತೆ ನಾವು ತಯಾರಾಗ್ತೇವೆ ಅನ್ನೋದು ನಿಮ್ಮ ನಿಮ್ಮ ಕ್ಷೇತ್ರದ ಮಂತ್ರಿಗಳಿಗೆ ಎಚ್ಚರಿಸ್ರಿ, ನಿಮ್ಮ ನಿಮ್ಮ ಕ್ಷೇತ್ರದ ಶಾಸಕರಿಗೂ ಸಹಿತ ಎಚ್ಚರಿಸ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ No. 1 channel kannada ಯೂಟ್ಯೂಬ್ದಾಗ ಗಂಟಿ ಹೊಡೀರಿ, ಬೆಲ್ ಬಟನ್ ಐಕಾನ್ ಹೊಡೀರಿ. ಎಷ್ಟು ಜೋರು ಜೋರು ಬಟನ್ ಹೊಡಿತೀರಿ ಹಂಗಂಗೆ ಸುದ್ದಿ ಹೇಳಕ್ಕೆ ನನಗೆ ಶಕ್ತಿ ಬರ್ತೈತಿ. ಹಂಗಾರ ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ನೀವು ಕಲಘಟಗಿ ಕ್ಷೇತ್ರದ ಶಾಸಕರು.
ಹೌದು.
ನಿಮ್ಮ ಕ್ಷೇತ್ರದಲ್ಲಿ ನನ್ನ ಪಕ್ಕದ ಊರವನು, ಹಾಂ, 3 ಹೈವೇ ಹಾದು ಹೋಗ್ತಾವ್ರಿ.
ಹೌದು, ಪಕ್ಕದ ನಿಮ್ಮೂರಲ್ಲ.
ಕಲಘಟಗಿ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗತ್ತಾ ಅಲ್ಲಿ?
ಅಲ್ಲ ರೀ, ಈಗ ನಿಮ್ದು ಏನಿದೆ ಗೊತ್ತು
ಅಲ್ಲಲ್ಲ, where do you want to take this debate ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ.
ಅಲ್ಲ, it is you
ಈಗ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಹಂಗಲ್ರಿ. ಈಗ ನೀವು ಕೇಳ್ತಕ್ಕಂಥದ್ದು ಹೆಂಗಿದೆ ಅಂತಂದರೆ, because we have raise this question, Narendra Modi ಇದ್ದಾರೆ, ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ?
ಕೇಳಬಾರ್ದು ಅಂತಲ್ಲ, ಈಗ
ಮತ್ತೆ ಈಗ ನೀವು ಎಲ್ಲಿಗೆ ಹೋಯ್ತಿದ್ದೀರ ಅಂದ್ರೆ ಏನರ್ಥ? What you mean by this ಪ್ರಶ್ನೆ? ಎಲ್ಲಿಗೆ ಹೋಯ್ತಿದ್ದೀರ ಅಂತಂದ್ರೆ ಏನು? ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದು ಎಲ್ಲಿಗೆ ಒಯ್ದಿರಿ ನೀವು? ಈಗ 55 ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು 1947 ಇಸ್ವಿಲಿಂದ 2014ನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದರು.
ಹ್ಞೂ ಹ್ಞೂ ಅಲ್ರಿ, ಕೇಂದ್ರ ಸರ್ಕಾರ ಒಂದು ವೈಟ್ ಪೇಪರ್ ಹೊರಡಿಸುತ್ತೆ, ಅದ್ರ ಬಗ್ಗೆ ಡಿಬೇಟ್ ಆಗ್ಬೇಕಲ್ಲ ಅಲ್ಲ ಲೋಕಸಭೆಯಲ್ಲಿ, ಲೋಕಸಭೆ ರಾಜ್ಯಸಭೆಯಲ್ಲಿ ಡಿಬೇಟ್ ಆಗ್ಬೇಕಲ್ಲ.
55 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ ರೀ? ಅಂದರೆ ನಿಮ್ಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ. ಒಂದು ನಿಮಿಷ, ಇದು this whatever I am talking, it is placed in the parliament.
ಹಾಂ ಹೌದು,
ಈ ಪಾರ್ಲಿಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ದು 165 ಲಕ್ಷ ಕೋಟಿ ಸಾಲ ಆಗಿದೆ ಉದಾಹರಣೆಗೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? 56 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿಗೆ ಹೋಗಿದೆ ಕಳೆದ ಬರೀ 9 ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು? ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ, ನಾವು ಇಡೀ ಪ್ರಪಂಚನೇ ಭಾಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ನೀವು ಮಾತಾಡ್ಬೇಕು.
ನೀವು ಚರ್ಚೆಗೆ ತೊಗೊಳ್ರ, ನೀವು ಯಾಕೆ ತೊಗೊಳಗಿಲ್ಲ?
ಈಗ ನಿಮ್ಮಂಥವ್ರನ್ನ ಕರೆದು ಕೂಡಿಸ್ಕೊಂಡಿರೋದೇ ಅದು ಚರ್ಚೆ ಮಾಡೋದಕ್ಕೆ ರೀ.
ಅಲ್ರಿ, ಒಂದು ನಿಮಿಷ, ನಾನು ಯಾಕೆ ಹೇಳ್ತೀನಿ ಕೇಳಿ ಸರ್. ಈಗೇನಾಗಿದೆ ಅಂದರೆ, we are at receiving end. The problem with whole where we are facing, including Rahul Gandhi, ನಮ್ಮ party, we are always at receiving end.
ಯಾಕದು?
ಆ ಥರ ಇದೆ ಇವತ್ತು. ನೀವು ಒಪ್ಪಲ್ಲದು.
ಯಾಕೆ
See, you may not agree. ಉಲ್ಟಾ ಮಾಡಿಬಿಡೋಣ.
ಹ್ಞೂ
ಇವತ್ತು ನಿಮ್ಮ ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವರು ಕೈ ಮುಗಿದು ಕೇಳ್ಕೊಳ್ತೀವಿ, 50% ಟೈಮ್ ಶೇರ್ ಅವ್ರು ತಗೊಳ್ಳಿ, 50% ಟೈಮ್ ಶೇರ್ ಎಲ್ಲರಿಗೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಹ್ಞೂ ಹ್ಞೂ ಓಕೆ,
ಕೊಡ್ರಿ ನೀವು 50% ಅವ್ರಿಗೆ ಎಷ್ಟು ಕೊಡ್ತೀರಿ ಅಷ್ಟೇ ನಿಮಗೆ ಕೊಡ್ರಿ, ಮ್ಯಾಟ್ರೆ ಮುಗೀತು. ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತೀವಿ, 50% ಟೈಮ್ ಶೇರ್ ನೀವೇನು ತಗೊಳ್ತೀರಿ, 50% ಟೈಮ್ ಶೇರ್ ಬೇರೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಎಸ್ ಎಸ್ ಎಸ್. ಮೋದಿ ಏನು ಮಾಡಿದ್ರು, ಮೋದಿ ಬರೋದಕ್ಕಿಂತ ಮುಂಚಿನವ್ರು ಏನು ಮಾಡಿದ್ರು ಅನ್ನೋ ಡಿಬೇಟಿಗೆ ನೀವು ತಯಾರಾಗಬೇಕು.
ಪ್ಲೀಸು 100%.
ಹ್ಞೂ ಎಸ್.
ಈಗ ಇದೇ ಅಲ್ವಲ್ಲ, ಈಗ ಉದಾಹರಣೆಗೆ ಇದು ಉತ್ತರ ಬರೋದಿಲ್ಲ. One of the most powerful prime minister ಅಂತ ತಾವೇ ಹೇಳ್ತೀರಿ. ಇಷ್ಟೇ, ಇಷ್ಟು ಬೇರೆ ಏನು ಬೇಡ, ಇಷ್ಟಕ್ಕೆ ಒಂದು ಉತ್ತರ ಕೊಟ್ಬಿಡ್ರಿ. 1947ನೇ ಇಸ್ವಿಲಿಂದ 2014ನೇವರೆಗೆ 56 ರೂಪಾಯಿ $1 ಸಿಗ್ತಿತ್ತು. ಇವತ್ತು 84 ರೂಪಾಯಿಗೆ ಆಗೈತೆ. 43% in only 9 years.
ಇದ್ರ ಬಗ್ಗೆ ಯಾರು ಮಾತಾಡಿದ್ರೆ ಡಿಬೇಟೇ ಇಲ್ಲ. ಯಾರಿಗೇನ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡೋದು.
ಶ್ರೀಕಾಂತ್ ಪೂಜಾರ್ ಮನೆಗೆ ಯಾವತ್ತೂ ಹೋಗಿದಾರ? ಸುಮ್ಮನೆ ಆಗ್ಲಲ್ಲ ಯಾಕೆ ಕೇಳ್ತೀರಿ? ಶ್ರೀಕಾಂತ್ ಪೂಜಾರ್ ಬಿಟ್ಟರೆ ಬೇರೆ ಕೇಳಿ ದಯಮಾಡಿ. Really, it's high time, sir. Even media should understand. Now is in ISI state? Does it make any common sense to Mr. Pralhad Joshi to speak that? ಬಂದಂತ ಮಾತಾಡ್ತಾರ? ಇದು ISI state? You want agree? ಮತ್ತೆ ISI state ನಾಗಿದೆ ಅವ್ರಿಗೆ ಇರ್ಬಾರ್ದಲ್ಲ ಅವ್ರು. ಮತ್ತೆ ಬಿಜೆಪಿ ಯಾರು ಇರ್ಬೋದು ISI state ಅಂತ ಏನ್ ಮಾತಾಡ್ತಾರೆ? Whatever he wants, he can speak, sir. Just because they want to speak is absolutely wrong. Is one of the most, I have got highest respect and regard for him. It doesn't mean that he can speak like that. He wants to say Siddaramaiah ಇರ್ತಕ್ಕಂಥ ಸ್ಟೇಟ್ ನಾವೆಲ್ಲ ಅಂದ್ರೆ ಕರ್ನಾಟಕದ ISI ನಾನು ಏನ್ರಿ ಮಾತಾಡ್ತಾರೆ? ಏನನ್ನ ಸ್ವಲ್ಪ ಮಾತಾಡಕ್ ಬೇಕಲ್ವಾ? ದಯಮಾಡಿ ಪ್ರಶ್ನೆಗಳು ಅವ್ರಿಗೂ ಕೇಳಿ.
ಸಿದ್ದರಾಮಯ್ಯ ಅವರ ವಿರುದ್ಧ ಮಾತನಾಡಿದ್ದಕ್ಕೆ ನಿಮ್ಮ ಜಿಲ್ಲಾಧ್ಯಕ್ಷರು ಕಂಪ್ಲೇಂಟ್ ಮಾಡಿದ್ದಾರೆ 43 ಜನರ ವಿರುದ್ಧ.
ಮಾಡಿವಲ್ರಿ ಕಂಪ್ಲೇಂಟ್, ಪ್ರೊಸೀಜರ್ ಪ್ರಕಾರ ಕಂಪ್ಲೇಂಟ್ ಮಾಡ್ತೀವಿ. ಈ ರಾಜ್ಯದ ಮುಖ್ಯಮಂತ್ರಿ, one of the finest chief minister ಬಗ್ಗೆ ಏನ್ ಈ ತರ ಮಾತಾಡಿದ್ರೆ ನಿಮಗೂ ಏನೇನು ನೀವೆಲ್ಲ ಕೇಳ್ಬೇಕಲ್ವಾ ಅವರಿಗೆ? Please, you should ask the right question. ಈ ತರ ಮಾತಾಡ್ಬಾರ್ದು ಅಂತ ಹೇಳ್ಬೇಕು ನೀವು. ಅಂದ್ರೆ ಏನು? ಮತ್ತೆ ಕರ್ನಾಟಕದ ಯಾಕಂದ್ರೆ ISI state ನಡೀತಾ ಇದೆ ಅಂತಂದ್ರೆ ಅವ್ರಿಗೆ ಇದರ ಅಗ್ರಿಂಗ್ ISI state ಅಂದ್ರೆ ಅವ್ರ ಅಧಿಕಾರದಲ್ಲಿ ಇಲ್ಲ ಈಗ. ಏನ್ರಿ ಮಾತಾಡ್ತಾರೆ? ದಯಮಾಡಿ, it's high time. ಏನ್ ಪ್ರಶ್ನೆ ಕೇಳ್ತಾರೆ? ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿ ಈ ತರ ಮಾತಾಡೋದು ಒಪ್ತೀರಾ ನೀವೆಲ್ಲರೂ? Do you agree for this?
ಇಲ್ಲಿ ರಾಜಕೀಯಕ್ಕಾಗಿ.
ಈಗೇನ್ರಿ ಹಿಂದೂ ಮುಸ್ಲಿಂ ಬಿಟ್ರೆ ಇನ್ನೇನೈತೆ ಈಗ? ಈ ಚುನಾವಣೆ ಮುಗಿಯವರಿ ಬರೀ ಹಿಂದೂ ಮುಸ್ಲಿಮೇ. ಈ ದೇಶದಲ್ಲಿ ಈಗ ಮಾತಾಡ್ತಾರ, ಕೋವಿಡ್ ಸಂದರ್ಭದಲ್ಲಿ ಅರ್ಧಕ್ಕರ್ಧ ಹಿಂದೂಗಳು ಶವ ಸಂಸ್ಕಾರ ಮಾಡಿದ್ದ ಮುಸ್ಲಿಮರು. ಅವಾಗ ಎಲ್ಲಿದ್ರು ಹಿಂದೂವಾದಿಗಳು? ಈ ದೇಶದಲ್ಲಿ I want to be on table. ಎಷ್ಟು 44 ಲಕ್ಷ ಜನ ಈ ದೇಶದಲ್ಲಿ ಸತ್ತೋದ ಸಂದರ್ಭದಲ್ಲಿ, ತೀರ್ಕೊಂಡು ಹೋದ ಸಂದರ್ಭದಲ್ಲಿ ಮೋಸ್ಟ್ ಆಫ್ the ಬಾಡಿಗಳು ಮುಸಲ್ಮಾನರೇ ಒಯ್ದಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರಾ? ಕೇಳ್ರಲ್ಲ. ಮತ್ತೆ ಅವಾಗ ಎಲ್ಲಿದ್ರು ಹಿಂದೂವಾದಿಗಳು? ಇವೆಲ್ಲ ಮಾತಾಡ್ತಾರಲ್ಲ, ಎಲ್ಲಿದ್ರು ಅವರೆಲ್ಲ? ಸ್ವಂತ ತಂದೆ ತಾಯಿಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೋಸ್ಟ್ ಆಫ್ the ಹಳ್ಳಿಗಳಲ್ಲಿ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಶವ ಸಂಸ್ಕಾರ ಮಾಡಿರ್ತಕ್ಕಂಥ ಮುಸಲ್ಮಾನ ಜನಾಂಗದವರು. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಅವಾಗೆಲ್ಲ ಬೇಕಾಗಿದ್ದಲ್ಲ, ಅವಾಗ ಯಾಕೆ ಹೋಗ್ಬೇಕು? ನಾವು ಶವ ಸಂಸ್ಕಾರ ಮಾಡಿದ್ರಲ್ಲ, ತಡೆಯನ್ನ ಮಾತಾಡಕ್ ಬಿಡು. ಶವ ಸಂಸ್ಕಾರ ಮಾಡ್ಲಿಲ್ಲ ಅವ್ರು ಅವಾಗ. ಅವಾಗ ಯಾಕೆ ವಾಪಸ್ ಮಾಡ್ಲಿಲ್ಲ ನೀವು? ಅವಾಗ ಯಾಕೆ ವಾಪಸ್ ಮಾಡ್ಲಿಲ್ಲ? ಸುಮ್ಮನೆ ಚುನಾವಣೆ ಬಂದದ್ ಮಾತನಾಡ್ತಾರೆ ಅಷ್ಟೇ. ನಿಮ್ಗೇನ್ ಓಟ್ ಬೇಕು ಸ್ವಾಮಿ, ತೋಳ್ರಿ. ಅಗಲಾಲ ಬರ ಜಾತಿ ಆಡೋದು, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಸಾಕ್ ಮಾಡ್ರಿ. You want to win election, ಮಾತಾಡ್ರಿ. ನೀವು ಏನ್ ಪ್ರೋಗ್ರಾಮ್ ಮಾಡಿದ್ರೆ ಮಾತಾಡ್ರಲ್ಲ. ಕಳೆದ 10 ವರ್ಷ ನರೇಂದ್ರ ಮೋದಿ ಅವ್ರು ಏನ್ ಮಾಡಿದ್ರೆ ಅದ್ರ ಬಗ್ಗೆ ಮಾತನಾಡ್ರಿ. ನರೇಂದ್ರ ಮೋದಿ ಸಾಹೇಬ್ರು ಹೋಗಿರೋದು ಪಾಕಿಸ್ತಾನ ಕೇಕ್ ತಿನ್ನಕ್ ನಾವಲ್ಲ. ಲಂಡನ್ ನಿಂದ ರಾತ್ರಿ ರಾತ್ರಿ ಮುಷರಫ್ ಮನೆಗೆ ಹೋಗಿ ಕೇಕ್ ತಿಂದವ್ರು ನಾವಲ್ಲ. ಬಿರಿಯಾನಿ ತಿನ್ನಕ್ ಹೋಗಿದ್ರಲ್ಲ, ನಾವ್ ಹೋಗಿದ್ವೇನು? ಮತ್ತೆ ಅದ್ರ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ ನೀವು. ನವಾಜ್ ಶರೀಫ್ ಮನೆಗೆ ಹೋದವ್ರು ಯಾರು? ಭಾರತ ದೇಶದ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಪಾಕಿಸ್ತಾನ ಪ್ರೈಮ್ ಮಿನಿಸ್ಟರ್ ಮನೆಗೆ ಊಟಕ್ಕಾಗಿರ್ಲಿ ಬರ್ಡೇಗೆ ಹೋಗಿಲ್ಲ. ಇವರೇ ಹೋಗಿರ್ತಕ್ಕಂಥ ಬರ್ಡೇಗೆ. ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರೆ? ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರಿಗೆ, ಬಿಜೆಪಿ ಅವರು ಕೇಳ್ರಿ.
ನೀವು ಹೆಂಡತಿಗೆ 2000 ಕೊಟ್ಟು.
2014ನೇ ಇಸ್ವಿವರೆಗೆ 55 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು 165 ಲಕ್ಷ ಕೋಟಿ ಜಾಸ್ತಿ ಸಾಲ ಆಗಿದೆ. ಚರ್ಚೆಗೆ ಬರ್ರಿ, ಒಬ್ರು ಬರೋದಲ್ಲ. 100 ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿ ನಾವೆಲ್ಲ ಟಿಕೆಟ್ ತಗೊಂಡು ಕೂತ್ಕೊಂಡಿದ್ವಿ. 100 ಸ್ಮಾರ್ಟ್ ಸಿಟಿ ಅಂತಂದ್ರೆ ಎಲ್ಲೈತೆ?
ಹಂಗರ್ ಇಂಡೆಕ್ಸ್ ನಲ್ಲಿ ನಾವು 111ನೇ ಸ್ಥಾನದಲ್ಲಿದ್ದೀವಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? 2.5 ಕೋಟಿ ಜನ, ಕಳೆದ 10 ವರ್ಷದ 2.5 ಕೋಟಿ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೊರದೇಶಕ್ಕೆ ಹೋಗಿ ಸಿಟಿಸನ್ಶಿಪ್ ತಗೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಇದೆಯಾ?